Yes so न्यूज़ कनाडा के स्वागत है। डिवाहिक्रम् दीपं सर्वतमा दीपेन सज्जते सदा दीपम नमस्तु सदा दीपम नमस्तु ನಾವು ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಶ್ರೀರಾಮ್ ರೆಟ್ಟಣ್ಣ ಅವ್ರು ಹೇಳ್ದಂಗೆ ಕರೋನಾ ಬಂತು ಮತ್ತೆ ಟಲ್ಲು ಆಗ್ಬಿಡ್ತು ಮತ್ತೆ ಅದೇ ಪೂರ್ವ ವಿಭಾಗ ಬರುವ ನಿಟ್ಟಿನಲ್ಲಿ ನಾವೆಲ್ಲ ಈ ದಿನ ಸೇರಿದೀವಿ ಫುಲ್ಬಾಲ್ ತಾಲೂಕಿನಲ್ಲಿ ಹೊಸ ಸಂಘಕ್ಕೆ ಹೊಸ ಸಂಘ ಅಸ್ತಿತ್ವಕ್ಕೆ ಬಂದಿದೆ ಅದರದ ಒಂದು ಅಧಿಕಾರ ಸ್ವೀಕಾರ ಸಮಾರಂಭ ಅಂತಾನು ಹೇಳ್ಬೋದು ಇದನ್ನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನಮ್ಮ ನಿರ್ದೇಶಕರು ರಾಜ್ಯ ನಿರ್ದೇಶಕರಿಗೆ ಪರಿಚಯ ಆಗಬೇಕು ಅವರು ನಮ್ಮೆಲ್ಲರಿಗೂ ಪರಿಚಯ ಆಗಬೇಕು ನಾವು ಯಾರಾದರೂ ಹೋಗಲಿ ರಾಜ್ಯ ನಮ್ಮ ದೋರ್ಮಂಗ್ಲಕ್ಕೆ ಹೋದರೆ ಅವರು ನಮ್ಮ ಅವ್ರ ಸಹಕಾರ ನಮಗಿರಬೇಕು ಏನಂದರೆ ಒಬ್ರಿಗೊಬ್ರು ನಾವು ಪರಿಚಯ ಇರಬೇಕು ಇಲ್ಲ ಅಂತಂದರೆ ಅವರಲ್ಲೇ ಇರ್ತಾರೆ ನಾವಿಲ್ಲೇ ಇರ್ತೀವಿ ಆದ್ದರಿಂದ ಇಂಥ ಕಾರ್ಯಕ್ರಮಗಳು ಆವಾಗ ಆಗ್ತಾ ಇರಬೇಕು ಆ ನಿಟ್ಟಿನಲ್ಲಿ ಈ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ಮುಳುಗಲ್ ತಾಲೂಕಿನಲ್ಲಿ ಹೊಸ ರೆಡ್ಡಿ ಜನಸಂಘವನ್ನು ಮಾಡಿ ಅದನ್ನು ನಾನು ಪದಾಧಿಕಾರಿಗಳು ಹೇಳ್ತೀನಿ ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ತಮ್ಮ ಪರಿಚಯವನ್ನು ಎಲ್ಲರಿಗೂ ತೋರಿಸಬೇಕಾಗಿ ವಿನಂತಿ ಅಧ್ಯಕ್ಷರಾಗಿ ಕೇಶವ ರೆಡ್ಡಿ ಕೆ ಎನ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಉಪಾಧ್ಯಕ್ಷರಾಗಿ ನಮ್ಮ ಮೋಹನ್ ರೆಡ್ಡಿ ಅವರನ್ನ ಕಾರ್ಯದರ್ಶಿಯಾಗಿ ನಮ್ಮ ಸಿ ವಿ ರಾಮಕೃಷ್ಣ ರೆಡ್ಡಿ ಅಣ್ಣವರು ಇಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಖಜಾಂಚಿಯಾಗಿ ನಮ್ಮ ಜಯರಾಮ್ ರೆಡ್ಡಿ ಅಣ್ಣ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರಾಗಿ ನಮ್ಮ ನಾಗರಾಜ್ ರೆಡ್ಡಿಯಣ್ಣ ಪ್ರಸಾದ್ ರೆಡ್ಡಿ ಜೈ ಹರಿನಾಥ್ ರೆಡ್ಡಿ ಜಿ ಪ್ರಕಾಶ್ ರೆಡ್ಡಿ ಈ ದಿನ ಕುಳಬಾಗಲ್ ತಾಲೂಕಿನ ರೆಡ್ಡಿ ಜನಸಂಘದ ವತಿಯಿಂದ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮ ಎನ್ನುವ ಒಂದು ಕಾರಣದಿಂದ ಇಲ್ಲಿ ನಮ್ಮ ಕಮ್ಯುನಿಟಿಯ ಹಣ ತಮ್ಮಂದರೆಲ್ಲ ಇವತ್ತು ಸೇರಿದ್ದೀರ ಬಹಳ ಸಂತೋಷ ಆಗ್ತಾ ಇದೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಯೇಶವ್ ರೆಡ್ಡಿ ಅವರು ಆಗಮಿಸಿದ್ದಾರೆ ತದನಂತರ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಪದಾಧಿಕಾರಿಗಳು ಆಗಮಿಸಿದ್ದಾರೆ ನಮ್ಮ ಈ ತಾಲೂಕಿನಲ್ಲಿ ಈ ಕಮ್ಯುನಿಟಿ ಬಗ್ಗೆ ಮೊದಲೇ ಕಾಳಜಿ ವಹಿಸಿ ಸಂಘವನ್ನು ಪ್ರಾರಂಭಿಸಿ ಪ್ರಯತ್ನ ಪಟ್ಟವರು ಸಹ ಹಿರಿಯರೆಲ್ಲ ಆಗಮಿಸಿದ್ದಾರೆ ಮತ್ತೆ ಕುಲಬಾಂಧವರೆಲ್ಲ ಆಗಮಿಸಿದ್ದಾರೆ ಎಲ್ರಿಗೂ ನನ್ನ ನಮಸ್ಕಾರಗಳು ನನಗೆ ತಿಳಿದಂಗೆ ರೆಡ್ಡಿ ಕಮ್ಯುನಿಟಿ ಅಂತಂದರೆ ಅದೊಂದು ಪ್ರೌಡ್ ಐ ಆಮ್ ಬೋರನ್ ಇನ್ ದಿಸ್ ಕಮ್ಯುನಿಟಿ ಅಂತಂದರೆ ಒಂದು ಗರ್ವ ಒಂದು ಗೌರವ ర లేదో నమ్మి సరిండే వాడు యా కమ్యూనిటీ వాళ్ళు లేదు మన కమ్యూనిటీలో ఉండే పేదోడు కూడా వాళ్ళతో పది రూపాయలు ఉంటే ఐదు రూపాయలు ఇంకొకరు సహాయం చేస్తాడో అట్లని మన కమ్యూనిటీలో అందరూ సావుకారులు అనుకునే పని లేదు వాళ్ళ గుణం అట్లా అది వాళ్ళ తావు దుడ్లు లేకుండా ಒಳ್ಳ ಕಷ್ಟ ಅಲ್ಲ ಉಂಡ ಬೇರೆ ಒಳ್ಳ ಕಷ್ಟ ಅಲ್ಲ ಒಂದು ಕಮ್ಯುನಿಟಿ ಅಂತೆ ಇಡೀ ಕಮ್ಯುನಿಟಿಯಲ್ಲಿ ಪೈಕಿ ರೆಡ್ಡಿ ಕಮ್ಯುನಿಟಿ ಒಗಿಟೆ ಅಂತ ಚೆಪ್ಪೇಕು ನಾನು ಗೌರವಂಗ ಮೊದಲು ಇಂದಕ್ಕ ಹನ್ನೊಳಂತ ವಿಷಯ ಅಂತ ಚೆಪ್ಪಿಂಡಾರ ಎರಡು ಸಾವಿರದ ಹದಿನೇಳನೋ ಹದಿನೆಂಟಲೋನೋ ನಾವು ಒಂದು ಸಮಾವೇಶ ಮಾಡಿದ್ವಿ ಮನೆ ಮನೆಗೂ ಹೋಗಿ ಊರು ಊರಿಗೆ ಒಂದೊಂದು ಊರಿಗೆ ಎರಡು ಮೂರು ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳಿ ಬಂದಿದ್ವಿ ಪಾಪ ನಮ್ಮ ಕಮ್ಯುನಿಟಿ ಮಿತ್ರರು ಚಾಚೂ ತಪ್ಪದೆ ನೂರ ಅರವತ್ತ ಎರಡು ಪಲ್ಲಕ್ಕಿಗಳು ಬಂದಿತ್ತು ಆ ದಿವಸ ಆ ಮಾರನೇ ದಿವಸ ಪೇಪರ್ ಅಲ್ಲಿ ನೋಡ್ಬಿಟ್ಟು ಫೋಟೋಗಳು ನೋಡ್ಬಿಟ್ಟು ಪ್ಯಾರಾ ಕಮ್ಯುನಿಟಿಯವರು ಅಸೂಹೆ ಪಡೆಯಿರುವಂತಹ ಇರುವಂತಹ ಸಂಘಟನೆಗಳು ಬಹಳಷ್ಟಿತ್ತು ನಮ್ಮ ಕಮ್ಯುನಿಟಿ ಬಗ್ಗೆ ನಮಗೆ ಗೌರವ ಬರಬೇಕು ಮೊದಲು ನಾವು ನಮ್ಮ ಕಮ್ಯುನಿಟಿಗೆ ಗೌರವ ಕೊಡಬೇಕು ನಾವು ಯಾವುದೋ ಕಮ್ಯುನಿಟಿಯಲ್ಲಿ ಡೆವಲಪ್ ಮಾಡೋದಲ್ಲ ನಮ್ಮ ಕಮ್ಯುನಿಟಿಯನ್ನು ನಮ್ಮ ಮನೆ ನಾವು ಸಾರಿಸ್ಕೋಬೇಕು ಮೊದಲು ನಮ್ಮಲ್ಲಿ ಬಡವರಿದ್ದಾರೆ ಇರೋರಿದ್ದಾರೆ ಅವ್ರಿಗೆ ಸಹಾಯ ಆಗೋದಕ್ಕೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರೂ ಸಹ ಸಂಕಲ್ಪ ಮಾಡಬೇಕು ಒಬ್ಬೊಬ್ಬ ವ್ಯಕ್ತಿ ನನ್ನಂತ ಒಬ್ಬೊಬ್ಬ ವ್ಯಕ್ತಿ ಒಂದು ಮೂರ್ ಮೂರ್ ಜನಕ್ಕೆ ಸಹಾಯ ಮಾಡ್ರಿ ಆ ಮೂರ್ ಮೂರು ಮೂವತ್ ಸಾವಿರ ಆಗುತ್ತೆ ಮೂರ್ ಲಕ್ಷ ಆಗುತ್ತೆ ಮೂವತ್ತು ಕೋಟಿ ಆಗುತ್ತೆ ಮೊದಲು ನಮ್ಮ ಜನಕ್ಕೆ ನಮ್ಮ ಮೇಲೆ ನಂಬಿಕೆ ಬರಲಿ ನಮ್ಮವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ಬಂದಾಗ ನಮಗೆ ಅವರು ಸಾಥ್ ಕೊಡೋದಕ್ಕೆ ಯಾವತ್ತೂ ಹಿಂದೆ ಹೋಗೋದಿಲ್ಲ